ಪ್ರಸನ್ನ ರಾಮಲಿಂಗೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ, ವಿಶ್ವವಿಖ್ಯಾತ ಜಾತ್ರೆ ಮಹೋತ್ಸವ. ನನ್ನ ಸೋದರರಾದಂಥ ಡಾಕ್ಟರ್ ನವೀನ್, ಚಿತ್ತೇರಿ ರಾಮಕೃಷ್ಣಣ್ಣವರು, ನನ್ನ ವಿಜಿ, ಎಲ್ಲ ಸ್ನೇಹಿತರು, ಇವತ್ತು ಬಹಳ ವಿಶೇಷವಾದ ದಿನ. ಇದನ್ನ ಸುಮಾರು ಒಂದು ವಾರದಿಂದನೇ ಪ್ರಿಪ್ರೇಷನ್ ನಡೀತಾ ಇತ್ತು. ಸೊ ಹಾಗಾಗಿ ನಾನು ಎಷ್ಟೇ ಬ್ಯುಸಿ ಇದ್ರೂ ಇಲ್ಲ ನೀವು ಬರಲೇಬೇಕು ಅಂತೇಳಿ ಈ ಆ, ನನ್ನ ಮೊದಲನೇ ಬಾರಿ, ನನ್ನ ಜೀವನದ ಮೊದಲನೇ ಬಾರಿ ಇದು ಆವಣಿ ಆ, ಪ್ರಸನ್ನ ರಾಮ ರಾಮಲಿಂಗೇಶ್ವರ ಜಾತ್ರೆಯ ವೀಕ್ಷಣೆ. ಬಟ್ ಆದ್ರೆ ನಾನು ಸಣ್ಣವನಿದ್ದ ಕೇಳ್ತಿದ್ದೆ, ಯಾಕಂದ್ರೆ ನನ್ನ ತಾತ, ನನ್ನ ತಾಯಿಯವ್ರ ತಂದೆ ತಹಶೀಲ್ದಾರ್ ಆಗಿದ್ದೆ. ಅವ್ರು ಯಾವಾಗ್ಲೂ ಹೇಳೋರು, ಆವಣಿ ಆ, ಬೆಟ್ಟ, ಆವಣಿ ಜಾತ್ರೆ ವಿಶೇಷ ಅಂದ್ರೆ ಇಲ್ಲಿ ಲವಕುಶರು ಜನನ ಆ, ಪಡೆದಿದ್ದು ಬೆಟ್ಟ ವಿಶೇಷ ಅಂತೇಳಿ. ಬಹಳ ಅದ್ದೂರಿ. ನಾನು in fact I was surprised. ಅಂದ್ರೆ ಲಕ್ಷಾಂತರ ಜನ ಸೇರ್ತಾರೆ, ಲಕ್ಷಾಂತರ ಜನ ವೀಕ್ಷಣೆ, ಲಕ್ಷಾಂತರ ಜನ ದೇವರ ಕೃಪೆಗೆ ಪಾತ್ರರಾಗ್ತಾರೆ. ಅದರಲ್ಲೂ ವಿಶೇಷವಾಗಿ ಏನಂದ್ರೆ ನನ್ನ ಸ್ನೇಹಿತರುಗಳು ಸ್ವಂತ ಸ್ವಇಚ್ಛೆಯಿಂದ ಎಲ್ಲೂ ಪ್ರಚಾರಕ್ಕೆ ಬರದೆ ಎಲ್ಲಾ ಜನಗಳ ಕಾರ್ಯ, ದೇವ್ರ ಕಾರ್ಯ ನೋಡ್ಕೊಂಡು ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿ, ನಿನ್ನೆ ರಾತ್ರಿ ನಾಟಕದ ವ್ಯವಸ್ಥೆ ಮಾಡಿ, ಎರಡ್ ಮೂರು ದಿವಸದಿಂದ ನಿದ್ದೆ ಹೋಗಿಲ್ಲ ಅಂತ ಕಾಣ್ತದೆ. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ತುಂಬಾ ಕಣ್ ತುಂಬಾ ನೋಡ್ಕೊಂಡ್ವಿ. ಇನ್ನೇನು ಇನ್- ಸ್ವಲ್ಪ ಹೊತ್ತಿನಲ್ಲೇ ಆ ರಥೋತ್ಸವ ಆತರ ತೇರು ಎಳೆಯೋ ಕಾರ್ಯಕ್ರಮ ಬಹಳ ವಿಶೇಷ. ಎಲ್ರಿಗೂ ಒಳ್ಳೇದಾಗ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ. ಹ್ಮ್ ಅಫ್ಕೋರ್ಸ್ ನಾನೊಬ್ಬ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಆ, ಆಕಾಂಕ್ಷಿಯಾಗಿ ಬಂದಿದ್ದೀನಿ. ಬಟ್ ನಾನು ಎಲ್ರ ಪರವಾಗಿ ಕೇಳೋದಿಷ್ಟೇ, ದೇವ್ರೆಲ್ಲರಿಗೂ ಒಳ್ಳೇದು ಮಾಡ್ಲಿ. ಇವತ್ತು ಎಲ್ಲರೂ ಜಾಗೃತಿಯಿಂದ ಇದ್ದು, ಎಸ್ಪೆಷಲಿ ಮಕ್ಕಳು ಬಹಳ ಹುಷಾರಾಗಿರ್ಬೇಕು, ಮಕ್ಕಳು ವೃದ್ಧರೆಲ್ಲ. ಸೊ ಹಾಗಾಗಿ ಎಲ್ಲರೂ ಜಾತ್ರೆನ ಕಣ್ತುಂಬ ನೋಡಿ ದೇವ್ರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಕೇಳಿ.